ಆರ್ಥಿಕ ಮತ್ತು ಮತ್ತು ರಾಜಕೀಯ ನ್ಯಾಯ ರಾಜಕೀಯ ನ್ಯಾಯ ವಿಚಾರ ಅಭಿವ್ಯಕ್ತಿ ವಿಶ್ವಾಸ ವಿಶ್ವಾಸ ಧರ್ಮ ಶ್ರದ್ಧೆ ಮತ್ತು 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 ಸ್ವಾತಂತ್ರ್ಯ ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಸ್ಥಾನಮಾನ ಹಾಗೂ ಹಾಗೂ ಅವಕಾಶ ಸಮಾನತೆ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಹಾಗೂ ಅಖಂಡತೆಯನ್ನು ಅವರಿಗೆ ಭಾವನೆಯನ್ನು ಆತು ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಶ್ರದ್ಧಾಪೂರ್ವಕಲ್ಪ ಮಾಡಿದವರಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ನೂರ ಇಸವಿ ಇಸುವನೇ ಇಸವಿ ನವೆಂಬರ್ ತಿಂಗಳ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತ ಈ ದಿವಸ ಈ ದಿವಸ ಈ ಮೂಲಕ ಈ ಮೂಲಕ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ಅಂಗೀಕರಿಸಿ ಅಂಗೀಕರಿಸಿ ಅಧಿನಿಯಮಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ ಅರ್ಪಿಸಿಕೊಂಡಿದ್ದೇವೆ